ಈ ಹಬ್ಬ ಹರಿದಿನ ಬಂದು ಅಂದ್ರ ಹೆಣ್ಮಕ್ಳಿಗೆ ಪಂಚಪ್ರಾಣ, ಗಂಡ ಮಕ್ಳಿಗೆ ಕುತ್ತಿಗೆ ಬರ್ತೈತೆ ಅದ. ಮನಿ ಸ್ವಚ್ಛ ಮಾಡಬೇಕು. ವರ್ಷಕ್ಕೆ ನಾವು ಹನ್ನೆರಡು ಹಬ್ಬ ಬಂದು ಇಪ್ಪತ್ತು ಸತಿ ನಾವು ಮನಿ ಸಾರಿಸ್ಬೇಕು, ಮನಿ ಸ್ವಚ್ಛ ಮಾಡಬೇಕು. ಗಂಡ ಮಕ್ಕಳ ಮಾಡ್ಬೇಕಿದನ, ಬೇರೆ ಆಪ್ಷನ್ ಇಲ್ಲ. ಸೂಟಿ ಹಾಕ್ಬೇಕು ನಾವು, ಕೆಲ್ಸ ಇದ್ರ ಸಂಬಂಧ ಇಲ್ಲ ಅದನ್ನ. ಸೂಟಿ ಹಾಕಿ ನೀವು ಸ್ವಚ್ಛ ಮಾಡ್ಬೇಕು. ಏ ಶ್ರೀಮಂತರ ಮನೆ ಅಂದ್ರೆ ನೋಡಿ ಪೂರಾ ಪೂರಾ ಫರ್ನಿಚರ್ ಇರ್ತದೆ, ಅದು ಬೇರೆ ಮಾತ. ನಮ್ಮ ಮಿಡಲ್ ಕ್ಲಾಸ್ ನೋಡಬೇಕು. ಆ ಮನಿ ತುಂಬಾ ಬರೇ ಅರ್ಬಿ ಗಂಟ ಕೌದಿ ಬಾಂಡೆ ಸಾಮಾನ. ಮನ್ಯಾಗ ನಾಲ್ಕು ಮಂದಿ ಇರ್ತೀವಿ, ಎಟ್ ತಗೋತೀರಿ ಬಾಂಡೆಗಳು, ಎಟ್ ಸಾಕ್ ಮಾಡ್ರಿ. ಮನಿ ತುಂಬಾ ಬರೇ ಬಾಂಡೆ ಈ ಅರ್ಬಿ ಗಂಟ. ಆ ಒಂದು ರೊಕ್ಕ ಹುಡುಕಬೇಡ್ರಿ, ಒಂದು ಬೆಳ್ಳಿ ಇಲ್ಲ ಬಂಗಾರ ಇಲ್ಲ, ಅವೇ ಗೊಡ್ಡ ಬರೀ ಅರ್ಬಿ ಅರ್ಬಿ ಅರ್ಬಿ. ಆಯರ್ ಮಾಡಿದ್ ಯಾರಿಗೂ ಕೊಡ್ತೀರಾ ಇಲ್ಲ? ಆ ಯಾರು ಸಿರಿ ಕೇಳಿದ್ರೆ ಸಿರಿ ಕೊಡಂಗಿಲ್ರಿ. ಟೀಚರ್ ಆಗಿ ಇಟ್ಟು ಬಿಡೋದು ಇಪ್ಪತ್ತು ವರ್ಷ ಮೂವತ್ತು ವರ್ಷದ ಸಿರಿ ಇಟ್ಟಾರಲ್ಲಿ. ಅವ ತೆಗಣಿ ಹತ್ತಿ ಜೊಡಿಗೆ ಹತ್ತಿ ಸತ್ಯನಾಶ ಆಗ್ಲಾತ್ತಾವ. ಇಲ್ಲಿ ಕಡ್ದು ಒಂದು ಸಿರಿ ಕೊಡಂಗಿಲ್ಲ. ಗಂಡ್ಮಕ್ಳದ್ದು ನೋಡ್ತೀರಿ, ಎರಡು ಜೋಡ ಅರ್ಬಿ ಇರ್ತಾವ ನಮ್ಮ. ಆ ಒಂದ್ ಜೋಡ ನಾವು ದಿನ ಉಡ್ಕೋತೀವಿ, ಒಂದ್ ಜೋಡ ಇದಕ್ಕೆ ಇಟ್ಟಿರ್ತೀವಿ ಯಾವ ಹಬ್ಬಕ್ಕೆ ಅಂತೇಳಿ, ಉಳ್ಕಿದ ಧೂಳು ಜಾಡ್ಸಕ್ ಇಟ್ಟಿರ್ತೀವಿ. ಏ ಏನ್ರಿ ಮನಿ ತುಂಬಾ ಬರೀ ಅರ್ಬಿ ಗಂಟ ಕೌದೆ ಸಾಕು ಮಾಡ್ಯಾರ. ಇವು ಹೊಸ ತೊಗೊಂಡಿರ್ತಾರ, ಆ ಇದನ್ನ ಯೂಸ್ ಮಾಡ್ಬೇಕಿಲ್ಲ ಇದನ್ನ. ಆ ನಾವು ರವಿವಾರಕ್ಕೊಮ್ಮೆ ದೋಸೆ ಮಾಡ್ತೀರಿ, ಅದ ಕೊಟ್ಟು ತವ್ಯಾಗ ಮಾಡ್ತೀರಿ. ದೋಸೆ ಹೇಳಂಗಿಲ್ಲ ಬಿಡಂಗಿಲ್ಲ, ಹೊಸ ತೆಗಿಯಂಗಿಲ್ಲ ರೀ. ಬರೇ ಇಟ್ಟು ಬಿಡೋದಂತ, ಬರೇ ತಗೊಳೋದು ಇಡೋದು ತಗೊಳೋದು ಇಡೋದು ಸಾಕು ಮಾಡ್ಲಾಕತ್ತಾರ. ಕೌದಿರಿ ಕೌದಿ ನಾವು ನಾವು ಇದು ಮನುಷ್ಯರ ಹೊತ್ಕೋತಾರ ಇದನ್ನ. ಸಾಕು ಮಾಡ್ರಿ ಇವು ಕೌದಿ ಕಲ ನನಗ್ರೆ ನಾವು ಇದು ಸಾಕ್ ಸಾಕಾಗ್ಬಿಟ್ಟಾವ. ಹಬ್ಬದಾಗ ಮನೆ ಸ್ವಚ್ಛ ಮಾಡೋದಂದ್ರ ಕುತ್ತಿಗೆ ಬಂದಿರ್ತದ ನಮಗ್ ಫುಲ್ ಕುತ್ತಿಗೆಗೆ. ಏ ನಾವು ಏ ಆಗಲ್ರಿಪ್ಪ ಮನೆ ಸ್ವಚ್ಛ ಮಾಡೋದು. ಏ ಚಪ್ಪತ್ತೊಂದು ಹೊಡಿತಾರೆ ಎದನ್ನ ಸ್ವಚ್ಛ ಮಾಡ್ಲಿಕ್ಕಂದ್ರ.